Mysore Sandal Soap ಅರ್ಪಿಸುವ ಸಂಚಾರಿ. ಮೈಸೂರು ಸ್ಯಾಂಡಲ್ ಸೋಪ್, ಭಾರತದ ಹೆಮ್ಮೆ, ವಿಶ್ವದ ಆಯ್ಕೆ. ಈ ಕಾರ್ಯಕ್ರಮದ ಪ್ರಾಯೋಜಕರು Shilhaandara resort. Discover luxury amidst nature.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಚಂದನ. Gaurish Akki studio ಸಂಚಾರಿ ಕಾರ್ಯಕ್ರಮ ನೋಡುತ್ತಿರುವ ಎಲ್ಲ ವೀಕ್ಷಕರಿಗೂ ಸ್ವಾಗತ. ನಂದು ಮೂಲತಃ ನಾರಾಯಣಪುರ ಅನ್ನುವಂಥ ಒಂದು ಸಣ್ಣ ಹಳ್ಳಿ, ಶ್ರೀನಿವಾಸಪುರ ತಾಲೂಕು, ಕೋಲಾರ್. ನಾನು ಹಳ್ಳಿ ಹುಡುಗಿ ಆಗಿದ್ದು ಸುಮಾರು ಒಂದು 10 ವರ್ಷದಿಂದ ಟ್ರಾವೆಲ್ ಮಾಡ್ತಾ ಇದ್ದೀನಿ. ನಾನು solo travel ಸಹ ತುಂಬಾ ಮಾಡಿದ್ದೀನಿ. ಸೊ ನನ್ನ ಕಡೆಯಿಂದ ನಿಮ್ಮೆಲ್ಲರಿಗೂ ಒಂದಷ್ಟು ಟಿಪ್ಸ್ ಕೊಡ್ತೀನಿ. ನಿಮ್ಮೆಲ್ಲರಿಗೂ ಇದರಿಂದ ಪ್ರೋತ್ಸಾಹ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನಾನು ಇಲ್ಲಿವರೆಗೂ 10 ದೇಶ ನೋಡಿದ್ದೀನಿ ಆ್ಯಂಡ್ ಭಾರತದಲ್ಲಿ 15ಕ್ಕೂ ಹೆಚ್ಚು ರಾಜ್ಯಗಳನ್ನು ಎಕ್ಸ್ಪ್ಲೋರ್ ಮಾಡಿದ್ದೀನಿ. ಎಷ್ಟು ಸರಿ ಟ್ರಾವೆಲ್ ಮಾಡಿದ್ದೀನಿ ಅಂತಂದರೆ ಒಂದು 200-300ಕ್ಕೂ ಹೆಚ್ಚು ಸರಿ ನಾನು ಟ್ರಾವೆಲ್ ಮಾಡಿದ್ದೀನಿ ಅಂತ ಹೇಳ್ಬೋದು. ಅದರಲ್ಲಿ ಸುಮಾರು ಸೋಲೋ ಟ್ರಿಪ್ಸು ಸಹ ಮಾಡಿದ್ದೀನಿ. ಈಗ ಸೋಲೋ ಟ್ರಿಪ್ ಅಂತ ಬಂದವಾಗ ಯೂಶಲಿ ಹೆಣ್ಮಕ್ಳಿಗೆ, ಸ್ಪೆಷಲಿ ವಿಮೆನ್ ಸೋಲೋ ಟ್ರಿಪ್ ಅಂತ ಬಂದವಾಗ ಸುಮಾರು ಕ್ವೆಶನ್ಸ್ ಬರುತ್ತೆ ನಮ್ಮ ತಲೆಯಲ್ಲಿ. ಬೀಯಿಂಗ್ ಅ ವಿಮೆನ್ ನಾನು ಹೇಗೆ ಟ್ರಾವೆಲ್ ಮಾಡ್ಬೋದು, ಅಥವಾ ನಾನೊಂದು ಹಳ್ಳಿ ಹುಡುಗಿ ನಾನು ಹೇಗೆ ಟ್ರಾವೆಲ್ ಮಾಡ್ಬೋದು, ನನಗೆ ಇದ್ರ ಬಗ್ಗೆ ಏನೂ ನಾಲೆಡ್ಜ್ ಇಲ್ಲ, ಅಥವಾ ನನ್ನ ಹತ್ರ ಹಣ ಇಲ್ಲ, ಹೇಗೆ ಟ್ರಾವೆಲ್ ಮಾಡ್ಬೋದು ಅಂತ ಸಾಕಷ್ಟು ಪ್ರಶ್ನೆಗಳು ಬರುತ್ತೆ. ಮತ್ತು ಎಲ್ಲದಕ್ಕಿಂತ ದೊಡ್ಡ ಪ್ರಶ್ನೆ ಏನು ಅಂತಂತಂದರೆ, ನಮ್ಮ ಅಪ್ಪ ಅಮ್ಮ ಒಪ್ತಾರಾ ನಮ್ಮನ್ನು ಹೊರಗಡೆ ಕಳಿಸ್ಲಿಕ್ಕೆ, ಅಥವಾ ನನ್ನ ಹಸ್ಬೆಂಡ್ ಅಥವಾ ನನ್ನ ಫ್ಯಾಮಿಲಿ ಒಪ್ತಾರಾ, ನನಗೆ ಮಗು ಇದೆ, ನನ್ನ ಮಗುನ ಕರ್ಕೊಂಡು ಅಥವಾ ಮಗುನ ಬಿಟ್ಟು ಹೇಗೆ ಟ್ರಾವೆಲ್ ಮಾಡ್ಬೋದು, ಇದೆಲ್ಲ ಪ್ರಶ್ನೆಗಳು ಬರುತ್ತೆ. ಸೊ ನಾನು ನನ್ನ ಅನುಭವಗಳನ್ನ ನಿಮಗೆ ಹೇಳ್ತೀನಿ ಆ್ಯಂಡ್ ನನಗೆ ಗೊತ್ತಿರುವಂತಹ ಟಿಪ್ಸ್ ನನ್ನ ಪರ್ಸ್ಪೆಕ್ಷನಿಂದ ನಿಮಗೆಲ್ಲ ಹೇಳ್ತೀನಿ. ಸೊ ಇದೆಲ್ಲ ನಿಮಗೆ ಅನುಕೂಲ ಆಗ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಸೊ ನಾನು ಮೊದಲನೇ ಸಲ ಸೋಲೋ ಟ್ರಿಪ್ ಮಾಡಿದ್ದು 2013ರಲ್ಲಿ. ಫಸ್ಟ್ ಟೈಮ್ ನಾನು ಕೇರಳಕ್ಕೆ ಹೋಗಿದ್ದೆ. ನಾನು ಸಹ ಆಗ ಏನಂತಂದರೆ ಅಷ್ಟು ಎಕ್ಸ್ಪೋಜರ್ ಆಗಿರಲಿಲ್ಲ ನನಗೆ ಟ್ರಾವೆಲ್. ಬಟ್ ಹಾಗೆ ಈ ಸಿನಿಮಾ, ಮೂವಿ, ಕತೆ, ಬುಕ್ಕು ಎಲ್ಲ ಓದ್ತಾ ಓದ್ತಾ ನನಗೆ ಓಕೆ ನಾನೊಂದು ಸೋಲೋ ಟ್ರಿಪ್ ಮಾಡಬೇಕು ಅಂತ ತುಂಬಾ ಆಸೆನಲ್ಲಿ ವಿತೌಟ್ ಪ್ರಿಪರೇಷನ್ ಹೋಗಿದೆ. ಸೊ ಇದ್ರ ಮೂಲಕ ನಾನು ನಿಮ್ಗೆ ಏನು ಹೇಳಕ್ಕೆ ಬರ್ತೀನಿ ಅಂತಂದರೆ, ವಿತೌಟ್ ಪ್ರಿಪರೇಷನ್ ನಾವು ಯಾವುದು ಟ್ರಿಪ್ಸ್ ಮಾಡಬಾರ್ದು. ಯಾಕಂದರೆ ಅದು ರಿಸ್ಕಿ ಇರುತ್ತೆ, ಅಥವಾ ಯಾವುದಾದ್ರೂ ಏನಂತಾರೆ ಗೊತ್ತಿಲ್ಲದೆ ಇರೋ ಸಿಚುಯೇಷನಲ್ಲಿ ಎಂಡ್ ಆಗೋ ಥರ ಆಗುತ್ತೆ. ಸೊ ನನಗೆ ಆಗಿದ್ದ ಅನುಭವ ಏನಂತಂದರೆ, ಕೇರಳ ಎಷ್ಟು ದೂರ ಇದೆ ಫಸ್ಟ್ ಆಫ್ ಆಲ್ ಅದು ತಿಳ್ಕೊಂಡಿರಲಿಲ್ಲ, ಮತ್ತು ಎಲ್ಲಿ ಉಳ್ಕೋಬೇಕು, ಏನೆಲ್ಲ ನೋಡಬೇಕು ಅದೆಲ್ಲನೂ ಪ್ರಾಪರಾಗಿ ಪ್ಲ್ಯಾನ್ ಮಾಡಿರಲಿಲ್ಲ. ಸೊ ನಾನು ಒಂದು 2-3 ದಿನದಲ್ಲಿ ಹೆದರ್ಕೊಂಡು ಮತ್ತೆ ವಾಪಸ್ ಬೆಂಗಳೂರಿಗೆ ಬಂದಿದ್ದೆ. ಸೊ ಅದಾಗಿತ್ತು. ಸೊ ಇದು ನನ್ನ ಫಸ್ಟ್ ಟಿಪ್ ಏನಂತಂದರೆ, ನೀವು ಎಲ್ಲಿಗಾದರೂ ಫಸ್ಟ್ ಟ್ರಾವೆಲ್ ಮಾಡಬೇಕು ಅಂತಂದರೆ do a proper research. Google ಇದೆ ಕೈಯಲ್ಲಿ. ಸೊ ಎಷ್ಟು ದೂರ ಇದೆ, ಯಾವ ಜಾಗಕ್ಕೆ ಹೋಗಬೇಕು, ಐಟನರಿ ಹೇಗಿರುತ್ತೆ, ಎಷ್ಟು ದಿನ ನಿಮಗೆ ರಜೆ ಇದೆ, ಎಷ್ಟು ಬಜೆಟ್ ಇದೆ ನಿಮ್ಮ ಕೈಯಲ್ಲಿ, ಇದನ್ನೆಲ್ಲನೂ ಒಂದು ಪ್ರಾಪರಾಗಿ ಒಂದು ಪ್ಲ್ಯಾನ್ ಮಾಡಿ ಇಟ್ಕೋಬೇಕು. ಸೊ ಅದರ ನಂತರ ನಾವು ನೆಕ್ಸ್ಟ್ ಪಾರ್ಟ್ ಬಂದು ಬುಕ್ಕಿಂಗ್ಸ್. ಸೊ ಎಲ್ಲಿಗೆ ಫ್ಲೈಟಲ್ಲಿ ಹೋಗಬೇಕಾ, ಟ್ರೈನಲ್ಲಿ ಹೋಗಬೇಕಾ ಅಥವಾ ಬಸ್ಸಲ್ಲಿ ಹೋಗಬೇಕಾ? ಸೊ ಅದು ನಾನು ನಿಮ್ಮ ಬಜೆಟ್ಗೆ ತಕ್ಕಂಗೆ ಪ್ಲ್ಯಾನ್ ಮಾಡಿಕೊಂಡು ಬುಕ್ ಮಾಡ್ಕೋಬೇಕು. ಈ ಬುಕ್ಕಿಂಗು ಸಹ ನೀವು 1 ಅಥವಾ 1.5 ತಿಂಗಳು ಮುಂಚೆನೇ ಬುಕ್ಕಿಂಗ್ ಮಾಡಿಕೊಂಡ್ರೆ ನಿಮಗೆ ಕಡಿಮೆ ದರದಲ್ಲಿ ಒಳ್ಳೊಳ್ಳೆ ಪ್ಲೇಸಸ್ಗೆ ಕಡಿಮೆ ಕಾಸ್ಟಲ್ಲಿ ಹೋಗ್ಬೋದು. ಈವನ್ ಫ್ಲೈಟ್ ಟಿಕೆಟ್ಸ್ ತುಂಬ ಕಡಿಮೆ ಇರುತ್ತೆ ಮುಂಚೆನೇ ಬುಕ್ ಮಾಡೋದ್ರಿಂದ. So proper research and pre booking is one of the first tip. ಇದು ಎಲ್ಲರಿಗೂ ಅನ್ವಯ ಆಗುತ್ತೆ, ಹೆಣ್ಮಕ್ಳಿಗೆ ಗಂಡು ಮಕ್ಕಳೇ ಅಂತ ಏನಿಲ್ಲ. ಸೊ ಎಲ್ಲರಿಗೂ ಇದು ಅನ್ವಯ ಆಗುತ್ತೆ. ಆ್ಯಂಡ್ ಅದಾದ ನಂತರ ನೆಕ್ಸ್ಟ್ ಕನ್ಸರ್ನ್ ಬಂದು ಮನೆಯಲ್ಲಿ ಪೇರೆಂಟ್ಸ್ಗೆ ಅಥವಾ ಫ್ಯಾಮಿಲಿ ಮೆಂಬರ್ಸ್ಗೆ ಹೇಗೆ ಹೇಳೋದು, ಅವ್ರನ್ನ ಹೇಗೆ ಒಪ್ಸೋದು. ಸೊ ಯೂಶ್ವಲಿ ನನ್ನ ಪ್ರಕಾರ ಏನಂತಂದರೆ, ಒಂದು ಹೆಣ್ಮಗು ಒಬ್ಬಳೇ ಎಲ್ಲನ ಹೊರಗಡೆ ಹೋಗ್ತಿದ್ದಾಳೆ ಅಂತಂದರೆ it's a concern. ಅಂದರೆ ಏನೋ ಪಾಪ ಏನಾದರೂ ತೊಂದರೆ ಆಗಬಹುದಾ, ಅದು ಅವ್ರಿಗೇನು ಕೆಟ್ಟ ಉದ್ದೇಶ ಇರಲ್ಲ, ನೀವು ಎಲ್ಲಿ ಹೋಗಬಾರ್ದು ಆ ಥರ ಏನೂ ಉದ್ದೇಶ ಇರಲ್ಲ. It's about concern and safety. So ಆ ಪಾಯಿಂಟ್ ಇಟ್ಕೊಂಡು ಹೇಗೆ ನೀವು ಮನೆಯಲ್ಲಿ ಒಪ್ಪಿಸಬೇಕು ಅಂತಂದರೆ, so safety is very very important. Even ನಾವು ಹೊರಗಡೆ ಹೋದಾಗ, ನಾನು ಹೊರಗಡೆ ಹೋದಾಗ, even if it is like small, ಈಗ ಒಂದು ವೈಟ್ ಫೀಲ್ಡಿಂದ JP ನಗರಕ್ಕೆ ಬಂದಾಗೂ ಸಹ ಮನೆಯಲ್ಲಿ ಪ್ರಾಪರ್ಲಿ ಇನ್ಫಾರ್ಮ್ಡ್ ಇರಬೇಕು. So information is very very important. ಈಗ ನಿಮ್ಮ ಮನೆಯಲ್ಲಿ ಹೇಳಿ, ಈ ಥರ ನಾನೊಂದು ಜಾಗಕ್ಕೆ ಹೋಗ್ತಾ ಇದ್ದೀನಿ, ನನಗೆ ಇಲ್ಲಿ ಇಷ್ಟು ದಿನ ಟ್ರಿಪ್ ಇರುತ್ತೆ. ಅವರು ಅಂದರೆ ನೀವೆಲ್ಲ ಪ್ರಾಪರ್ ಇನ್ಫಾರ್ಮೇಷನ್ ಅವರು ಕರೆಕ್ಟಾಗಿ ಇನ್ಫಾರ್ಮ್ಡ್ ಇದ್ದರೆ ಅವರು ಬೇಡಮ್ಮ ಆ ಥರ ಹೇಳೋ ಸ್ಥಿತಿನೂ ಬರೋದಿಲ್ಲ. ಯಾಕಂದರೆ ಅವ್ರಿಗೆ ನೀವು ಇನ್ಫಾರ್ಮೇಷನ್ ಕೊಡ್ತಿರ್ತೀರ. ಆಮೇಲೆ ಒಂದು ಜಾಗದಿಂದ ಇನ್ನೊಂದು ಜಾಗಕ್ಕೆ ಹೋದಾಗೂ ಸಹ ಅವ್ರಿಗೆ ಪ್ರತಿದಿನ ಫೋನ್ ಮಾಡೋದಿರ್ಬೋದು, ಒಂದು ವೀಡಿಯೋ ಕಾಲ್ ಮಾಡೋದಿರ್ಬೋದು, ಅಥವಾ ಒಂದು ಲೊಕೇಶನ್ ಕಳ್ಸೋದಿರ್ಬೋದು, ನಾನು ಇಂಥ ಕಡೆ ಇದ್ದೀನಿ, ಈ ಥರ ಮಾಡ್ತಿದ್ದೀನಿ. So that is very very important. So ಆ ಟ್ರಸ್ಟ್ ಬಿಲ್ಡ್ ಆಗುತ್ತೆ. ಒಂದೆರಡು ಸರಿ ಮೇ ಬಿ ಸ್ಟಾರ್ಟಿಂಗಲ್ಲಿ ನಿಮಗೆ ಬೇಡ ಬೇಡ ಆ ಥರ ತಡೆದಿರಬಹುದು. ಬಟ್ ನೀವೀಗ ಪ್ರಾಪರಾಗಿ ಅವ್ರಿಗೆ ಇನ್ಫಾರ್ಮೇಷನ್ ಕೊಟ್ಟು ಇಂಥ ಕಡೆ ಹೋಗಿದ್ದೀನಿ, ಇಂಥವ್ರ ಜೊತೆ ಹೋಗಿದ್ದೀನಿ, ಅಥವಾ ನಾನು ಒಬ್ಬಳೇ ಹೋಗ್ತಿದ್ದೀನಿ, ಈ ಎಲ್ಲ ಇನ್ಫಾರ್ಮೇಷನ್ ಕೊಡೋದ್ರಿಂದ ಆ ಟ್ರಸ್ಟ್ ಬಿಲ್ಡ್ ಆಗುತ್ತೆ, ಅಂಡ್ ಮನೆಯಲ್ಲಿ ಸಹ ಒಪ್ಕೋತಾರೆ. ಸೊ ಅದು ನನ್ನ ಪರ್ಸ್ಪೆಕ್ಷನಿಂದ. So that is one of the tip. ಮತ್ತೊಂದು ಟಿಪ್ ಏನಂತಂದರೆ, it is very important tip. ನಾವೀಗ ಹೊರಗಡೆ ಒಬ್ಬರೇ ಸೋಲೋ ಟ್ರಿಪ್ ಮಾಡುವಾಗ there is one saying, be a Roman in Rome ಅನ್ನೋ ಥರ. ಅದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದರೆ ನಾನು ಅದನ್ನು ಸಾಕಷ್ಟು ಫೇಸ್ ಮಾಡಿದ್ದೀನಿ. ಈಗ ನಾವು ಹೋಗೋ ಜಾಗ ಎಲ್ಲಿ ಹೋಗ್ತಿದ್ದೀರಾ, ಈಗ ತಮಿಳ್ನಾಡಿಗೆ ಹೋಗ್ತಿದ್ದೀರಾ, ಅಥವಾ ಒಂದು ಉಡುಪಿ ಅಂತ ಪ್ಲೇಸ್ಗೆ ಹೋಗ್ತೀರಾ, ಅಥವಾ ತಿರುಪತಿ ಅಂತ ಪ್ಲೇಸಿಗೆ ಹೋಗ್ತಿದ್ದೀರಾ. ಸೊ ಅದೆಲ್ಲ ಏನಂತಂದರೆ ದೇವರ ಪ್ಲೇಸಸ್ ಇರುತ್ತೆ, ಅಂದರೆ ದೇವಸ್ಥಾನಗಳಿಗೆ ಹೋಗ್ತಿದ್ದೀರಾ. So you have to dress accordingly. ಅಂದರೆ ಈಗ ದೇವಸ್ಥಾನಕ್ಕೆ ಹೋದಾಗ you have to wear something like ಏನೋ ಸಾರಿ ಅಥವಾ ಒಂದು ಚೂಡಿದಾರ್ ಇರ್ಬೋದು, ಆ ಥರ ಆ ದೇವಸ್ಥಾನಕ್ಕೆ ಅಟ್ಮಾಸ್ಫಿಯರ್ಗೆ ಒಪ್ಪುವಂತಹ ಡ್ರೆಸ್ ಹಾಕೊಂಡು ಹೋಗ್ಬೇಕು. ನೀವು ನಾನು ಜೀನ್ಸ್ ಹಾಕೊಂಡು ಹೋಗ್ತೀನಿ, ಟಾನ್ ಜೀನ್ಸ್ ಹಾಕೊಂಡು ಹೋಗ್ತೀನಿ, ಶಾರ್ಟ್ಸ್ ಹಾಕೊಂಡು ಹೋಗ್ತೀನಿ ಟು ಟೆಂಪಲ್ ಅಂದರೆ ಅಲ್ಲಿ ಅಲೋ ಮಾಡೋದಿಲ್ಲ. ನೀವು ಅಲ್ಲಿ ರೇಸ್ ಮಾಡ್ಬಾರ್ದು, ಹೋ ನನಗೆ ಏನಂತಾರೆ, ವಿಮೆನ್ ಟ್ರಾವೆಲರ್ ಅಂತ ನನಗೆ ಬಿಡ್ತಿಲ್ಲ. ಸೊ ಅದೆಲ್ಲ ಸುಳ್ಳು. ಏನಂತಂದರೆ, ಆಯಾ ಜಾಗಕ್ಕೆ ಯಾವ ಥರ ನಾವು ಡ್ರೆಸ್ ಮಾಡ್ಕೋಬೇಕು, ಆ ಥರ ಮಾಡೋದ್ರಿಂದ ಅನ್ನೆಸೆಸರಿ ಅಟೆನ್ಷನ್ನು ನಮ್ಮ ಮೇಲೆ ಬೀಳಲ್ಲ. ಸೊ ಅದೊಂದು ವೆರಿ ಇಂಪಾರ್ಟೆಂಟ್ ಟಿಪ್. ಯಾಕಂತಂದರೆ ನೀವು ಆ ಅನ್ನೆಸೆಸರಿ ಅಟೆನ್ಷನ್ ಬಂದವಾಗ ಏನಾಗುತ್ತೆ, ಅನ್ನೆಸೆಸರಿ ಕಾನ್ವರ್ಸೇಷನ್ಸ್ ಸ್ಟಾರ್ಟ್ ಆಗಬಹುದು ಅಥವಾ ಅನ್ನೆಸೆಸರಿ ಏನಂತಾರೆ ಜಗಳಗಳು ಶುರು ಆಗ್ಬೋದು. ನಿಮಗೆ ಒಬ್ರು ಯಾರೋ ನಿಮ್ಮನ್ನು ನೋಡ್ತಿರೋ ರೀತಿ ಇಷ್ಟ ಆಗಲ್ಲ, ನೀವು ಹೋಗಿ ಏನಕ್ಕೆ ನೋಡ್ತೀರಾ? ಯಾಕಂದರೆ ಅವರು ಆ ಅಟ್ಮಾಸ್ಫಿಯರಲ್ಲಿ ಅದನ್ನು ಎಕ್ಸ್ಪೆಕ್ಟೇಷನ್ ಮಾಡಿರಲ್ಲ. ಈಗ ಅವರು ಈಗ ದೇವಸ್ಥಾನದ ಕ್ಯಾಂಪಸ್ಸಲ್ಲಿ ಒಂದು ಹುಡುಗಿ ಶಾರ್ಟ್ ಹಾಕೊಂಡು ಬಂದಿರೋದನ್ನ ಎಕ್ಸ್ಪೆಕ್ಟ್ ಮಾಡಿರಲ್ಲ. ನೀವು ಹಾಕೊಂಡು ಹೋದವಾಗ ಆಬ್ವಿಯಸ್ಲಿ ಎಲ್ಲರ ಅಟೆನ್ಷನ್ ನಿಮ್ಮ ಮೇಲೆ ಬರುತ್ತೆ. ಸೊ ಏನಕ್ಕೆ ಅದು ಒಬ್ಬರೇ ಹೋದಾಗ ಅದರ ಅವಶ್ಯಕತೆ ಏನಿದೆ? ನಮಗೂ ಟೈಮ್ ವೇಸ್ಟ್ ಅಲ್ವಾ? ಆಮೇಲೆ ಆದರೂ ಅನ್ನೆಸೆಸರಿ ಅಟೆನ್ಷನ್ನ ಕೆಲವ್ರಿಗೆ ಹೇಗೆ ಹ್ಯಾಂಡಲ್ ಮಾಡಬೇಕು ಗೊತ್ತಾಗೋದಿಲ್ಲ, ಸುಮ್ಮನೆ ಜಗಳಗಳು ಶುರು ಆಗುತ್ತೆ. ಏನಕ್ಕೆ ಬೇಕು? So be a Roman in Rome. ಆಯಾ ಜಾಗಕ್ಕೆ ಹೋದಾಗ ಆಯಾ ಜಾಗಕ್ಕೆ ತಕ್ಕಂಗೆ ಇರಿ. ಗೋವಾಗೆ ಹೋದಾಗ ನಿಮಗೆ ಆಪ್ಷನ್ ಇದ್ದೇ ಇರುತ್ತೆ, ನಿಮ್ಗೆ ಯಾವ ಥರ ಬೇಕೋ ಆ ಥರ ಇರ್ಬೋದು. ದೇವಸ್ಥಾನಕ್ಕೆ ಹೋದಾಗ ಅಲ್ಲಿನ ಥರ ಇರಿ, ಗೋವಾಗೆ ಹೋದಾಗ ಗೋವಾ ಥರ ಇರಿ. So that is another tip. And also ಈ ತುಂಬ ಚಳಿ ಪ್ಲೇಸಸ್ ಇರೋ ಹಿಮಾಚಲ್ ಅಂತ ಕಡೆ ಎಲ್ಲ ಹೋದಾಗ ಪ್ರಾಪರಾಗಿ ಸ್ವೆಟರ್ ಅದು ಇದು ಎಲ್ಲನೂ ಕ್ಲೀನಾಗಿ ಪ್ಯಾಕ್ ಮಾಡಿ ತೊಗೊಂಡು ಹೋಗಬೇಕು. Again it is like safety concern. Extreme ಚಳಿ ಇದ್ದಾಗ ಅದಕ್ಕೆ ತಕ್ಕಂಗೆ ಡ್ರೆಸ್ ಮಾಡ್ಕೋಬೇಕು. So dressing is also very important. ನನಗೂ ಸಹ ಈ ಥರ ಇನ್ಸಿಡೆಂಟ್ ಆಗಿತ್ತು. ಒನ್ ಆಫ್ the ಟೆಂಪಲಲ್ಲಿ ನಾನು ಜೀನ್ಸ್ ಹಾಕೊಂಡೋಗಿದ್ದೆ, ಜೀನ್ಸ್ ಅಲೋ ಇರಲಿಲ್ಲ. ನಾನು ಸೋಲೋ ಟ್ರಿಪ್ಪಲ್ಲಿದ್ದಾಗ. ಹಾಗೆ ನಾನು ವಾಪಸ್ ಹೋಗಿ ಡ್ರೆಸ್ ಚೇಂಜ್ ಮಾಡಿ ಮತ್ತು ಚೂಡಿದಾರ್ ಹಾಕ್ಕೊಂಡು ಟೆಂಪಲ್ಗೆ ಹೋದಾಗ ಆಮೇಲೆ ನನಗೆ ಒಳಗಡೆ ಬಿಟ್ಟರು. ಸೊ ಅಲ್ಲಿನ ಲೋಕಲೈಟ್ಸ್ದು ಏನಿರುತ್ತಲ್ವ ಅದನ್ನು ನಾವು ಗೌರವಿಸಬೇಕು, ಅವ್ರದ್ದು ರೂಲ್ಸ್ ಆ್ಯಂಡ್ ಗೈಡ್ಲೈನ್ಸ್ನ ಗೌರವಿಸ್ಬೇಕು. ಯಾಕಂದರೆ ನಾವು ಆಚೆಯಿಂದ ಬಂದಿರ್ತೀವಿ. So that is another tip. ಆಮೇಲೆ ಇನ್ನೊಂದು ಟಿಪ್ ಏನಂತಂದರೆ, ಈಗ ನೀವು ಬಜೆಟ್ ಟ್ರಾವೆಲ್ ಬ್ಯಾಕ್ ಪ್ಯಾಕಿಂಗ್ ಮಾಡ್ತಿದ್ದೀರಾ, ತುಂಬ ಎಕ್ಸ್ಟ್ರೀಮ್ ಕಡಿಮೆ ಬಜೆಟಲ್ಲಿ ಟ್ರಾವೆಲ್ ಮಾಡ್ತಿರ್ತೀರ ಆ್ಯಂಡ್ ನಿಮ್ಮ ಟ್ರಾನ್ಸ್ಪೋರ್ಟ್ ಮೋಡು ಬಸ್ ಅಥವಾ ಆ ಥರ ಬಸ್ ಆಗಿರುತ್ತೆ ಅಥವಾ ಹಿಚ್ ಹೈಕ್ ಮಾಡ್ತಿರ್ತೀರ ಆ್ಯಂಡ್ ನೀವು ಸೋಲೋ ವಿಮೆನ್ ಆಗಿರ್ತೀರ. ಸೊ ಅಂಥ ಟೈಮಲ್ಲಿ we should be very much aware being a girl ಅಲ್ವಾ. ಅಂದರೆ ಆ ಅವೇರ್ನೆಸ್ ನಮಗೆ ಒಂಥರ ಇಂಟ್ಯೂಷನ್ ಅಂತ ಒಂದು ದೇವರು ಒಂದು ವರ ಕೊಟ್ಟಿರ್ತಾನೆ ಹೆಣ್ಮಕ್ಳಿಗೆ. ಆ ಇಂಟ್ಯೂಷನ್ ಅನ್ನೋದು ಇರುತ್ತೆ. ಸೊ ನಿಮಗೆ ಆಟೋಮೆಟಿಕಲಿ ನಿಮ್ಮ ಮೈಂಡ್ ಹೇಳುತ್ತೆ, ಸೊ ಈ ಜಾಗ ಹೋಗೋದು ಬೇಡ, ಅಥವಾ ಕೆಲವು ಶೇಡಿ ಜಾಗಗಳಿರುತ್ತೆ, ಅಲ್ಲೆಲ್ಲ ಅನ್ನೆಸೆಸರಿ ಏನಕ್ಕೆ ಹೋಗಬೇಕು, ಅಲ್ಲೆಲ್ಲ ಹೋಗೋದು ಅವಾಯ್ಡ್ ಮಾಡಿ. ಈವನ್ ಈಗ ಬಸ್ ಹತ್ತಿದ ತಕ್ಷಣ ಫ್ರಂಟ್ ಸೀಟ್, ಯೂಶಲಿ ಫ್ರಂಟ್ ಸೀಟಲ್ಲಿ ಕುತ್ಕೊಳ್ಳೋದ್ರಿಂದ ತುಂಬ ಸೇಫ್ ಇರುತ್ತೆ ನಿಮಗೆ. ವ್ಯೂ ತುಂಬ ಚೆನ್ನಾಗಿ 360 ವ್ಯೂ ಕಾಣ್ಬೋದು, ಮುಂದೆಯಿಂದ ಇರ್ಬೋದು. ಡ್ರೈವರ್ ಅಲ್ಲೇ ಪಕ್ಕದಲ್ಲಿ ಹತ್ತಿರ ಇರ್ತಾರೆ, ಕಂಡಕ್ಟರ್ ಹತ್ರನೇ ಇರ್ತಾರೆ. ನೀವು ಓವರ್ ನೈಟ್ ಜರ್ನಿ ಮಾಡಿದಾಗನೂ ಫ್ರಂಟ್ ಸೀಟಲ್ಲಿದ್ದರೆ it's good. So ನಾನು ಯೂಶಲಿ ಅದನ್ನು ಫಾಲೋ ಮಾಡ್ತೀನಿ. ನಾನು ಬಸ್ಸಲ್ಲಿ ಬಜೆಟ್ ಟ್ರಾವೆಲ್ ಮಾಡುವಾಗ ಬಸ್ ಏನಾದ್ರು ಹತ್ಕೊಂಡು ಹೋದರೆ ನಾನು ಯೂಶಲಿ ಹಿಂದೆ ಸೀಟೆಲ್ಲ ಬುಕ್ ಮಾಡ್ಕೊಳ್ಳೋದಿಲ್ಲ. ಬುಕ್ ಮಾಡಿದರೆ ಸಹ ಮುಂದೆ ಮಾಡಿರ್ತೀನಿ, ಅಥವಾ ಗೌರ್ಮೆಂಟ್ ಬಸ್ ಆಗಿದ್ರೂ ಸಹ ಮುಂದೆ ಕೂತ್ಕೋತೀನಿ, near to the driver. That is like safe place ಅಂತ ಹೇಳ್ಬೋದು. ಸೊ ನಾವು ಈ ಟಿಪ್ಸನ್ನೆಲ್ಲ ಇದನ್ನೆಲ್ಲ ನಾವು ಹೇಗೆ ಫಾಲೋ ಮಾಡ್ತಿರ್ತೀವಲ್ಲ, ಸೇಫ್ಟಿ ಟಿಪ್ಸ್ ಅದೆಲ್ಲನೂ, ಇದನ್ನೆಲ್ಲನೂ ನಾವು ನಮ್ಮ ಪೇರೆಂಟ್ಸಿಗೂ ಸಹ ಕನ್ವೆ ಮಾಡ್ತಿರ್ಬೇಕು. ಸಿ, ನಾನು ಈ ಥರ ಬಸ್ಸಲ್ಲಿ ಹೋದರೆ ಇಂಥ ಕಡೆ ಕೂತ್ಕೋತೀನಿ, ಅಥವಾ ನಾನು ಈ ಥರ ಪ್ಲೇಸಿಗೆ ಹೋದರೆ ಈ ಥರ ಡ್ರೆಸ್ ಮಾಡ್ಕೊಂಡು ಹೋಗ್ತೀನಿ, ಇದೆಲ್ಲ ಅವ್ರಿಗೆ ಇನ್ಫಾರ್ಮ್ ಮಾಡ್ತಿದ್ರೆ ಅವ್ರಿಗೂ ಆ ಟ್ರಸ್ಟ್ ಹಾಗೆ ಜೊತೆಗೆ ಬಿಲ್ಡ್ ಆಗುತ್ತೆ. ನೆಕ್ಸ್ಟ್ ಪಾಯಿಂಟ್ ಬಂದು ಸ್ಟೇ ಅಂತ ಬಂದಾಗ.
ಸೊ ಈಗ ಸ್ಟೇ ಬಂದು ವೆರಿ ವೆರಿ ಇಂಪಾರ್ಟೆಂಟ್ ಥಿಂಗ್ ಆಗುತ್ತೆ. ಯಾಕಂದರೆ ಈಗ ನೀವು ಸೋಲೋ ಟ್ರಿಪ್ ಹೋದವಾಗ ಒಬ್ಬರೇ ಸ್ಟೇ ಮಾಡಬೇಕಾಗಿರುತ್ತೆ. ಆ್ಯಂಡ್ ನಿಮಗೆ ಆ ಹೋಟೆಲ್ ಬಗ್ಗೆ ಏನೂ ಗೊತ್ತಿರಲ್ಲ. ಯಾವ ಹೋಟೆಲ್ ಅಥವಾ ರೆಸಾರ್ಟ್ ಎಲ್ಲಿ ಸ್ಟೇ ಮಾಡ್ತಿದ್ದೀರಾ, ಅದರ ಏನಂತಾರೆ, ಅದ್ರ ಬ್ಯಾಕ್ಗ್ರೌಂಡ್ ನಿಮಗೆ ಗೊತ್ತಿರಲ್ಲ. ನೀವು ಆನ್ಲೈನಲ್ಲಿ ನೋಡಿರ್ತೀರ, ಬುಕ್ ಮಾಡಿರ್ತೀರ, ಹೋಗಿರ್ತೀರ. So it is not always safe ಅಂತ ಏನೇ ಹೇಳ್ಬೋದು, ಪ್ರೈವೇಟಲ್ಲಿ ನೀವೇನೇ ಮಾಡಿದ್ರು. ಸೊ ಅದಕ್ಕೆ ನಾನು ಕಂಡುಕೊಂಡಿರೋ ಒಂದು ಸೊಲ್ಯೂಷನ್ ಅಂತಂದರೆ, I always book hotels ಈ ಗೌರ್ಮೆಂಟ್ ಕಡೆಯಿಂದ ಇರುತ್ತೆ. ಈಗ ನಮ್ಮದು ಕರ್ನಾಟಕದಲ್ಲಿ KSTDC ಅಂತ ಒಂದು ಟೂರಿಸಮ್ ಬೋರ್ಡ್ ಕಡೆಯಿಂದ ಇದೆ. ಸೊ ಅವ್ರದ್ದು ಮಯೂರ ಹೋಟೆಲ್ಸ್ ಅಂತ ಇದೆ. So it is under government. So Mayura ಹೋಟೆಲ್ಸಲ್ಲಿ ನಿಮಗೆ ಹೋಟೆಲ್ಸ್ ಅಷ್ಟೇ ಅಲ್ದಿರ ಈ ಹಾಸ್ಟೆಲ್ ಅನ್ನುವಂತಹ ಆಪ್ಷನ್ ಸಹ ಇರುತ್ತೆ. ಸೊ ಹಾಸ್ಟೆಲ್ಸ್ ಅಂತ ಬಂದವಾಗ hostels are always safe. Private ಇರ್ಬೋದು, ಗೌರ್ಮೆಂಟ್ ಇರ್ಬೋದು, back packing hostels are safe. ಯಾಕಂತಂದರೆ ನಿಮಗೆ ಅಲ್ಲಿ ಬಂಕರ್ ಬೆಡ್ಸ್ ಅಂತ ಇರುತ್ತೆ. ಆ್ಯಂಡ್ ಅಲ್ಲಿ ಸೆಪ್ರೇಟ್ ಹೆಣ್ಮಕ್ಳಿಗೆ ಸಪ್ರೇಟ್, ಗಂಡು ಮಕ್ಳಿಗೆ ಸಪ್ರೇಟ್ ರೂಮ್ಸ್ ಇರುತ್ತೆ. ಆ್ಯಂಡ್ ಆ ಬಂಕರ್ ಬೆಡ್ಸಲ್ಲಿ ನಿಮಗೆ ಒಂದು ರೂಮಲ್ಲಿ ಸುಮಾರು 6 ಜನ ಉಳ್ಕೊಳ್ಳೋ ಥರ ಒನ್ ಬೈ ಒನ್, ಈ ಸ್ಕೂಲ್ ಹಾಸ್ಟೆಲ್ಸ್ ಹೆಂಗಿರುತ್ತೆ ಸಿಮಿಲರ್ಲಿ ಅದೇ ಥರ ಇರುತ್ತೆ. ಬಟ್ ಇದು ಬ್ಯಾಕ್ ಪ್ಯಾಕಿಂಗ್ ಹಾಸ್ಟೆಲ್ಸ್ ಇರುತ್ತೆ. ಸೊ ಅಲ್ಲಿ ಹೋದವಾಗ ನಿಮಗೆ ಕಡಿಮೆ ಬಜೆಟಲ್ಲಿ ಸೇಫಾಗಿ ಉಳ್ಕೊಳ್ಳುವಂತಹ ಆಪ್ಷನ್ ಆಗುತ್ತೆ. ಸೊ ನೀವು ರೂಮಲ್ಲಿ ಒಬ್ಬರೇ ಇರಬೇಕು ಅನ್ನೋ ಭಯ ಇರೋದಿಲ್ಲ. ನಿಮಗೆ ಸುತ್ತಮುತ್ತ ಬೇರೆ ಬೇರೆ ಜಾಗಗಳಿಂದ ಬಂದಿರೋ ಹೆಣ್ಮಕ್ಳು ಸಹ ಇರ್ತಾರೆ. ಆ್ಯಂಡ್ ನಿಮ್ಮ ಪ್ರೈವಸಿಗೆ ನಿಮಗೆ ಗರ್ಲ್ಸ್ಗೆ ಅಂತಲೇ ಸಪ್ರೇಟ್ ಹಾಸ್ಟೆಲ್ ಇರುತ್ತೆ. ಸೊ ಅದನ್ನು ಮಾಡ್ಬೋದು. ಮತ್ತು ಈ ಮಯೂರ ಹೋಟೆಲ್ಸ್ ಮೂಲಕ ನೀವೇನಾದ್ರು ಬುಕ್ ಮಾಡಿದ್ರೆ it is under government. So very well maintained hotels ಇದೆ ಮಯೂರ ಅವ್ರದ್ದು. ಆ್ಯಂಬುಲೆನ್ಸ್ ಇರುತ್ತೆ ಅಲ್ಲೇ ಕ್ಯಾಂಪಸಲ್ಲಿ ನಿಮಗೆ. ಇದು ಮತ್ತು ಪೊಲೀಸ್ ಸ್ಟೇಷನ್ ಎಲ್ಲ ಹತ್ತಿರ ಇರುತ್ತೆ, ಸಿಟಿಗೆ ತುಂಬ ಹತ್ತಿರ ಇರುತ್ತೆ. ಮತ್ತು ಅವ್ರ ಕಡೆಯಿಂದನೇ ಸಿಕ್ಕಾಪಟ್ಟೆ ಪ್ಯಾಕೇಜಸ್ ಇರುತ್ತೆ. ಸೊ ಈ ಮಯೂರ ಹೋಟೆಲ್ಸಲ್ಲಿ ಉಳ್ಕೊಳ್ಳೋದ್ರಿಂದ ತುಂಬಾ ಅನುಕೂಲ ಆಗುತ್ತೆ. But hotel rooms may be ಸ್ವಲ್ಪ ನಿಮಗೆ ಎಕ್ಸ್ಪೆನ್ಸಿವ್ ಅನಿಸ್ಬಹುದು. ಬಟ್ ಈ ಥರ ಬಂಕರ್ ಆಪ್ಟ್ ಮಾಡೋದ್ರಿಂದ ಬಂಕರ್ಸಲ್ಲಿ ತುಂಬ ಕಡಿಮೆಗೆ ಸ್ಟೇ ಮಾಡ್ಬೋದು. ಸೊ ಬಂಕರ್ಸಲ್ಲಿ ನಿಮ್ಗೆ ಯಾವತ್ತೂ ಹೆಣ್ಮಕ್ಳು ಗಂಡ್ಮಕ್ಳನ್ನ ಮಿಕ್ಸ್ ಮಾಡಿ ಆ ಥರ ಯಾವತ್ತೂ ಮಾಡೋದಿಲ್ಲ. ಸೊ ಲೇಡೀಸ್ಗೆ ಸಪ್ರೇಟ್, ಜೆಂಟ್ಸ್ಗೆ ಸಪ್ರೇಟ್ ಬಂಕರ್ಸ್ ಯಾವತ್ತೂ ಇರುತ್ತೆ. ಸೊ ನನ್ನ ಪ್ರಕಾರ ನಾನು ಮೆಜಾರಿಟಿ ಇದರಲ್ಲೇ ಬುಕ್ ಮಾಡ್ಕೊಳ್ತೀನಿ. ಸೊ ಇದು ಕರ್ನಾಟಕದ್ದು ನೀವು KSTDCದಲ್ಲಿ ಬುಕ್ ಮಾಡ್ಕೋಬೇಕು ಅಂತಂದರೆ ಡೈರೆಕ್ಟ್ ನೀವು ಗೂಗಲ್ ಮಾಡಿ ಡೈರೆಕ್ಟ್ ವೆಬ್ಸೈಟಿಗೆ ಹೋಗಿ ಅಲ್ಲಿ ಆಪ್ಷನ್ಸ್ ಇರುತ್ತೆ. ನೀವು ಯಾವ ಜಾಗಕ್ಕೆ ಹೋಗ್ತಿದ್ದೀರಾ, ಸೊ ಅದ್ರ ಅಂಡರ್ ಯಾವ್ಯಾವ ಹೋಟೆಲ್ಸ್ ಇದೆ, ಅದ್ರ ಒಳಗಡೆ ಹೋಗಿ ಬುಕ್ now ಅಂತ ಇರುತ್ತೆ. ನೀವು ಅಲ್ಲಿ ಹೋಗಿ ನಿಮ್ಮ ಯಾವುದೇ ಪೇಮೆಂಟ್ ಮೆಥಡ್ಸ್ನ ಕೊಟ್ಟು ಮಾಡ್ಬೋದು. I think ನೀವು ಪ್ರಾಪರ್ಟಿಗೆ ಹೋಗಿ ಪೇ ಮಾಡುವಂತಹ ಆಪ್ಷನ್ ಸಹ ಇದೆ ಅಂತ ಅನ್ಸುತ್ತೆ. ಸೊ ಅದನ್ನು ಸಹ ಆಪ್ಟ್ ಮಾಡ್ಕೋಬೋದು. ಸೊ KSTDCದು ಅವ್ರದ್ದೇ ಸೆಪರೇಟ್ ವೆಬ್ಸೈಟ್ ಇದೆ. ನೀವು ಆ ವೆಬ್ಸೈಟ್ ಅಂಡರ್ ಹೋದಾಗ ನಿಮಗೆ ಅಲ್ಲಿನ ಪ್ಯಾಕೇಜಸ್ ಸಹ ಕಾಣುತ್ತೆ. ಈಗ ಎಕ್ಸಾಂಪಲ್ ನಾನು ಹಂಪಿಗೆ ಹೋಗಬೇಕು ಅಂದ್ಕೊಳ್ಳಿ. ನಾನು ಆ ವೆಬ್ಸೈಟಿಗೆ ಹೋಗಿ ಹಂಪಿ ಅಂತ ಸರ್ಚ್ ಮಾಡ್ತೀನಿ. ಸೊ ಅಲ್ಲಿ ಹಂಪಿ ಅಂತ ಸರ್ಚ್ ಮಾಡಿದ ತಕ್ಷಣ ಅವರ ಮಯೂರ ಹೋಟೆಲ್ದು ಲಿಂಕ್ ಓಪನ್ ಆಗುತ್ತೆ. ಸೊ ಅದರ ಅಂಡರ್ ನೀವು ರೂಮ್ಸ್ ಯಾವ್ಯಾವ ಥರ ರೂಮ್ಸ್ ಇದೆ, ಡೀಲಕ್ಸ್ ಅಂದರೆ ಎಷ್ಟಿದೆ, ಬೇಸಿಕ್ ರೂಮ್ ಅಂದರೆ ಎಷ್ಟಿದೆ, ಮಹಾರಾಜ ಸೂಟ್ ಅಂದರೆ ಎಷ್ಟಿದೆ, ಅದ್ರ ಜೊತೆಗೆ ಬಂಕರ್ಸ್ ಅಂತಲೂ ಒಂದು ಆಪ್ಷನ್ ಇರುತ್ತೆ. ಸೊ ಎಲ್ಲ ಮಯೂರ ಹೋಟೆಲ್ಸಲ್ಲಿ ಬಂಕರ್ಸ್ ಇರಲ್ಲ, ಬಟ್ ಮೆಜಾರಿಟಿ ಹೋಟೆಲ್ಸಲ್ಲಿ ಬಂಕರ್ ಆಪ್ಷನ್ಸು ಇರುತ್ತೆ. ಸೊ ಪಾಕೆಟ್ ಫ್ರೆಂಡ್ಲಿ ಪ್ರೈಸಿಂಗು ಇರುತ್ತೆ, ಹಾಗೆಯೇ ನಿಮಗೆ ತುಂಬ ಸೇಫ್ ಅಂತ ಜಾಗ ಅಂತಲೂ ಹೇಳ್ಬೋದು. ಸೊ ಈ ಹೋಟೆಲ್ಸ್ನ ಫ್ಯಾಮಿಲಿ ಜೊತೆ ಹೋದಾಗ ಸಹ ನೀವು ಬುಕ್ ಮಾಡ್ಬೋದು, it's very safe.
ಸೊ ಆ ರೀತಿ ನೀವು ಮಯೂರ ಹೋಟೆಲ್ಸ್ನ ಬುಕ್ ಮಾಡ್ಕೋಬಹುದು. ಸೊ ಈಗ ನೀವು ಕರ್ನಾಟಕ ಬಿಟ್ಟು ಬೇರೆ ಸ್ಟೇಟ್ಸ್ ನೋಡ್ತಿದ್ದೀರಾ ಅಥವಾ ಬೇರೆ ದೇಶನೂ ನೋಡ್ತಿದ್ದೀರಾ ಅಂದ್ಕೊಳ್ಳಿ. ಸೊ ಅಲ್ಲಿ ಹೋದಾಗ ಯಾವ ಥರ ಅಂದರೆ, ಅಲ್ಲಿ ಸಹ ಸ್ಟೇ ಪ್ರಾಬ್ಲಮ್ ಆಗಬಹುದಲ್ವಾ, ನಮಗೆ ಗೊತ್ತಿಲ್ಲ ಎಲ್ಲಿ ಹೋಗಿ ಸ್ಟೇ ಮಾಡಬೇಕು, ಯಾವ ಥರ ಅಲ್ಲಿ ಉಳ್ಕೋಬೇಕು ಅಂತಂದಾಗ, ಎವ್ರಿ ಸ್ಟೇಟ್, ಈಗ AP ಇರ್ಬೋದು, ತಮಿಳ್ನಾಡು ಇರ್ಬೋದು ಅಥವಾ ಹಿಮಾಚಲ್, ಲೈಕ್ ಕರ್ನಾಟಕದ ಪ್ರತಿಯೊಂದು ಸ್ಟೇಟಲ್ಲಿ ಅವ್ರದ್ದೇ ಆದ ಟೂರಿಸಮ್ ಬೋರ್ಡ್ಸ್ ಇದೆ. ಎಲ್ಲ ಟೂರಿಸಮ್ ಬೋರ್ಡ್ಗೆ ಅವ್ರದ್ದೇ ಆದ ವೆಬ್ಸೈಟ್ಸು ಸಹ ಇದೆ. ಸೊ ನಾವು ಅಲ್ಲಿ ಹೋಗಿ ನಮ್ಮ ಸ್ಟೇ ಎಲ್ಲ ಬುಕ್ ಮಾಡ್ಕೋಬಹುದು. ಹಾಗೆ ನಿಮಗೆ ಪ್ಯಾಕೇಜ್ ಸಹ ಇರುತ್ತೆ ಅಲ್ಲಿ. ಈಗ ನೀವು ಆಂಧ್ರ ಪ್ರದೇಶದಲ್ಲಿ ಯಾವುದಾದ್ರೂ ಒಂದು ಜಾಗ ನೋಡ್ತಿದ್ದೀರಾ ಅಂತಂದರೆ ಅದರ ಎಂಟೈರ್ ಐಟಿನರಿ ಇರುತ್ತೆ, ನಿಮಗೆ ಪಿಕಪ್ ಆ್ಯಂಡ್ ಡ್ರಾಪ್ ಎಲ್ಲನೂ ಅದೇ ಹೋಟೆಲಿಂದ ಇರುತ್ತೆ. ಸೊ ಅದನ್ನು ಆಪ್ಟ್ ಮಾಡ್ಕೊಳ್ಳೋದ್ರಿಂದ ನೀವು ಸೋಲೋನು ಟ್ರಿಪ್ ಮಾಡ್ಬೋದು, ಹಾಗೆಯೇ ಸೇಫಾಗೂ ಸಹ ಟ್ರಿಪ್ಪಲ್ಲಿ ಹೋಗಿ ಬರ್ಬೋದು. ಸೊ ಸ್ಟೇ ಬಗ್ಗೆ ಇದು ನನ್ನ tip. And back packing hostels ಪ್ರೈವೇಟಲ್ಲಿ ಸಹ ಇದೆ, ಸಿಕ್ಕಾಪಟ್ಟೆ ಬ್ಯಾಕ್ ಪ್ಯಾಕಿಂಗ್ ಹಾಸ್ಟೆಲ್ಸ್ ಇದೆ. ಬೆಂಗಳೂರಲ್ಲಿ ಸಹ ಇದೆ ತುಂಬ ಬ್ಯಾಕ್ ಪ್ಯಾಕಿಂಗ್ ಹಾಸ್ಟೆಲ್ಸ್. ಆ್ಯಂಡ್ ಬೇರೆ ದೇಶಕ್ಕೆ ಹೋದಾಗ ಅಲ್ಲಿ ಸಿಕ್ಕಾಪಟ್ಟೆ ಕಾಸ್ಟ್ಲಿ ಇರುತ್ತೆ ಸ್ಟೇ ಎಲ್ಲನೂ. ಯುರೋಪಲ್ಲೆಲ್ಲನೂ ತುಂಬ ಒಂದು 20,000ದ ಮೇಲೆ ಇರುತ್ತೆ ಒಂದು ನೈಟಿಗೆ. ಸೊ ಆ ಟೈಮಲ್ಲಿ ನಾವು ಹಾಸ್ಟೆಲ್ಸ್ನ ಅಲ್ಲಿ ಸಹ ಆಪ್ಟ್ ಮಾಡಿಕೊಂಡು ಹಾಸ್ಟೆಲ್ಸಲ್ಲಿ ಸ್ಟೇ ಮಾಡ್ಬೋದು. ಸೇಮ್ ಎಲ್ಲ ಕಡೆ ಸೇಮ್ ಹಾಸ್ಟೆಲ್ ಅಂತ ಬಂದಾಗ ಸೇಮ್ ರೂಲ್ ಫಾಲೋ ಆಗುತ್ತೆ. ಗರ್ಲ್ಸಿಗೆ ಬೇರೆ ಸೆಪ್ರೇಟ್ ಬಂಕರ್ಸ್, ಬಾಯ್ಸ್ಗೆ ಬೇರೆ ಸೆಪ್ರೇಟ್ ಬಂಕರ್ಸ್, ಮಿಕ್ಸ್ ಬಂಕರ್ಸ್ ಸಹ ಇರುತ್ತೆ. ಬಟ್ ಯಾ, ಯೂಶಲಿ ಸೋಲೋ ಹೋದಾಗ ವಿಮೆನ್ ಓನ್ಲಿ ಇರುವಂತಹ ಬಂಕರ್ಸ್ನ ನೀವು ತಗೊಂಡು ಅಲ್ಲಿ ಸ್ಟೇ ಮಾಡಬಹುದು. So this is about stay. ಇದು ಒಂದು ಹಿಚ್ hiking ಅಂತ ಒಂದು ಇದೆ. ಹಿಚ್ hiking ಅಂತಂದರೆ ಈಗ ನಾವು ಯಾರ ಹತ್ರ ಆದರೂ ಡ್ರಾಪ್ ಕೇಳಿ ಸ್ಟ್ರೇಂಜರ್ಸ್ ಹತ್ರ ಅವರ ವೆಹಿಕಲಲ್ಲಿ ನಾವು ಹತ್ಕೊಂಡು ಹೋಗುವಂಥದ್ದು. ಈಗ ಎಕ್ಸಾಂಪಲ್ ಒಂದು 100 ಕಿಲೋಮೀಟ್ರ್ ಹೋಗೋದಿರುತ್ತೆ ನಿಮಗೆ. ಆ 100 ಕಿಲೋಮೀಟರ್ಗೆ ನಿಮಗೆ ಬಸ್ ಇರೋದಿಲ್ಲ, ಈ ರಿಮೋಟ್ ಜಾಗಗಳಲ್ಲಿ ಬಸ್ ಇರೋದಿಲ್ಲ, ಅಥವಾ ನಿಮಗೆ ಕ್ಯಾಬ್ ಎಲ್ಲನೂ ತುಂಬ ಎಕ್ಸ್ಪೆನ್ಸಿವ್ ಇರುತ್ತೆ. ಆ ಟೈಮಲ್ಲಿ ನಿಮಗೆ ಕಡಿಮೆ ದರದಲ್ಲಿ ಹೇಗೆ ಅಷ್ಟು ದೂರ ಹೋಗ್ಬೋದು ಅಂದರೆ hitch hiking. Hitch hiking is nothing but ನಾವು ಈಗ ದಾರಿನಲ್ಲಿ ಯಾರನ್ನು ಸ್ವಲ್ಪ ಅಲ್ಲಿವರೆಗೂ ಡ್ರಾಪ್ ಮಾಡ್ತೀರಾ ಅಂತ ಕೇಳ್ತೀವಲ್ಲ, ಅದೇ ರೀತಿ. ಸೊ ಸ್ವಲ್ಪ ಅಲ್ಲಿವರೆಗೂ ಡ್ರಾಪ್ ಮಾಡಿ ಅಂತ ಕೇಳ್ಕೊಂಡು ಹೋಗುವಂಥದ್ದು. ಸೊ ನನ್ನ ಪ್ರಕಾರ ಏನಂತಂದರೆ, ಸೋಲೋ ಟ್ರಿಪ್ ವಿಮೆನ್ ಮಾಡುವಾಗ ತುಂಬ ರಿಮೋಟೆಸ್ಟ್ ಪ್ಲೇಸ್ಗಳಿರುವಾಗ ಹಿಚ್ ಹೈಕ್ ಮಾಡೋಕ್ಕೆ ಹೋಗಬೇಡಿ. ನಾನು ಬೇಡ ಅಂತಲೇ ಹೇಳ್ತೇನೆ. ಯಾಕೆಂತಂದರೆ ನಿಮಗೆ ಆ ಜಾಗ ಫಸ್ಟ್ ಆಫ್ ಆಲ್ ಗೊತ್ತಿಲ್ಲ, ಅಲ್ಲಿ ಯಾವ ಥರ ವೆಹಿಕಲ್ಸ್ ಬರ್ತಿದೆ ಅದು ಗೊತ್ತಿಲ್ಲ. ಆ್ಯಂಡ್ ಆ ಸ್ಟೇಟ್ ಅಂದರೆ ಆ ರಾಜ್ಯ, ಈಗ ಒಂದೊಂದು ರಾಜ್ಯದ್ದು ಒಂದೊಂದು ಬಿಹೇವಿಯರಲ್ ಪ್ಯಾಟರ್ನ್ ಇರುತ್ತೆ. ಸೊ ನಾವು ಅದ್ರ ಬಗ್ಗೆ ಸ್ವಲ್ಪ ತಿಳ್ಕೊಂಡಿರಬೇಕು, ಬೇಸಿಕ್ ನಾಲೆಡ್ಜ್. ಈಗ ಕರ್ನಾಟಕದಲ್ಲಿದ್ದರೆ ಈ ಥರ ಇರುತ್ತೆ, ಆಂಧ್ರ ಪ್ರದೇಶದಲ್ಲಿದ್ದರೆ ಈ ಥರ ಇರುತ್ತೆ, UPಗೆ ಹೋದರೆ ಈ ಥರ ಇರುತ್ತೆ, ರಾಜಸ್ಥಾನಲ್ಲಿದ್ದರೆ ಈ ಥರ ಇರುತ್ತೆ. ಸ್ವಲ್ಪ ಅದರ ಏನಂತಾರೆ ಅಲ್ಲಿನ ಬಿಹೇವಿಯರ್ ಪ್ಯಾಟರ್ನ್ ಅಥವಾ ಅದನ್ನೆಲ್ಲ ತಿಳ್ಕೊಂಡು, ಸೊ ಈ ಥರ ಸ್ವಲ್ಪ ಸಿಟಿ ಸಿಟಿ ಇದ್ದಾಗ, ಈಗ ಸಿಟಿನಲ್ಲಿ ಒಂದು ಜಾಗದಿಂದ ಇನ್ನೊಂದು ಜಾಗಕ್ಕೆ ಬೇಕಾದ್ರೆ ಹಿಚ್ ಹೈಕ್ ಮಾಡಿ ಹೋಗ್ಬೋದು. ಬಟ್ ರಿಮೋಟೆಸ್ಟ್ ಪ್ಲೇಸಸ್, ಹೈವೇಸ್, ದೊಡ್ಡ ದೊಡ್ಡ ಹೈವೇಸ್, ಅಲ್ಲೆಲ್ಲ ಹಿಚ್ ಹೈಕ್ ಮಾಡೋದು ಒಬ್ಬರೇ ಹೋದಾಗ ಇದನ್ನು ಮಾಡೋದು ಬೇಡ ಅಂತಲೇ ಹೇಳ್ತೀನಿ. ಸೊ ನಾವು ಸಾಕಷ್ಟು ನೋಡ್ತಿರ್ತೀವಿ ಯೂಟ್ಯೂಬಲ್ಲೆಲ್ಲ, ಹುಡುಗಿಯರೆಲ್ಲ ಹಿಚೈಕ್ ಮಾಡ್ತಿರ್ತಾರೆ, ಹೋಗ್ತಿರ್ತಾರೆ. ಬಟ್ ನಿಮಗೆ ಅದು ರಿಯಾಲಿಟಿನಲ್ಲಿ ಆ ಥರ ಮಾಡ್ತಾರಾ ಅಂತ ಗೊತ್ತಿರೋದಿಲ್ಲ. ಸಿ, ವಿಡಿಯೋಗೋಸ್ಕರ ಏನು ಬೇಕಾದ್ರೂ ಮಾಡ್ತಾರೆ ಜನ, ಬಟ್ ನಿಮಗೆ ರಿಯಾಲಿಟಿಲಿ ಗೊತ್ತಿಲ್ಲ ಅಲ್ವಾ ಅಂತಂದರೆ whether they are really going and hitchhiking and going. So ನನ್ನ ಪ್ರಕಾರ ಏನು ಹೇಳ್ತೀನಿ ಅಂತಂದರೆ, ಹಿಚೈಕಿಂಗ್ ಈ ಥರ ರಿಮೋಟೆಸ್ಟ್ ಪ್ಲೇಸ್ಗಳಲ್ಲಿ ಸಾಕಷ್ಟು ಅವಾಯ್ಡ್ ಮಾಡಿ. ಬಟ್ ಇದು ಸಿಟಿ ಲಿಮಿಟ್ ಇದೆ, ನಿಮಗೆ ಈ ಜಾಗ ತುಂಬ ಚೆನ್ನಾಗಿ ಗೊತ್ತಿದೆ, you born in that state, ಆ ಥರ ಇದ್ದಾವಾಗ ಬೇಕಾದ್ರೆ ಹಿಚೈಕಿಂಗ್ ಆಪ್ಷನ್ ಸಹ ಮಾಡ್ಬೋದು. ಸೊ ಇದೆಲ್ಲ ನೀವು ಅಂದರೆ ಒಬ್ಬರೇ ಸಿಂಗಲ್ ವಿಮೆನ್ ಟ್ರಾವೆಲ್ ಮಾಡುವಾಗ ಇದಿಷ್ಟು ಟಿಪ್ಸ್ ಆಯಿತು. ಈಗ ಆ್ಯಸ್ ಅ ಮದರ್, ಈಗ ನೀವು ಒಂದು ನಿಮ್ಮ ಮಗು ಜೊತೆ ನೀವು ಒಬ್ಬರೇ ಹೋಗ್ತಿದ್ದೀರಾ ಅಥವಾ ನೀವು ಗಂಡ ಹೆಂಡತಿ ಮಗು ನೀವು ಮೂರು ಜನ ಹೋಗ್ತಿದ್ದೀರಾ, ಒಂದು ಮಗುನ ಕರ್ಕೊಂಡು ನೀವು ಟ್ರಾವೆಲ್ ಮಾಡ್ತಿದ್ದೀರಾ ಅಂತಂದರೆ ಅಗೇನ್ it comes under ಏನಂತಾರಲ್ಲ ವುಮೆನ್ ಟ್ರಾವೆಲಿಂಗ್ ಅನ್ನೋ ಥರ. ಸೊ ನಾನು ಸಹ ಒಂದು ತಾಯಿ, ನನಗೂ ಒಂದು 4 ವರ್ಷದ ಮಗಳಿದ್ದಾಳೆ. ಸೊ ನನ್ನ ಎಕ್ಸ್ಪೀರಿಯನ್ಸ್ ಪ್ರಕಾರ ಕೆಲವು ಟಿಪ್ಸ್ ಹೇಳ್ತೀನಿ. ಸೊ ಈ ಸಣ್ಣ ಮಕ್ಕಳನ್ನ ಹೊರಗಡೆ ಕರ್ಕೊಂಡು ಹೋದಾಗ ಫಸ್ಟ್ ಥಿಂಗ್ is ಅವ್ರದ್ದು food needs. So food needs is very very important. ಯಾಕಂದರೆ ಮಕ್ಕಳು ಫಸ್ಟ್ ಆಫ್ ಆಲ್ ಮನೆಯಲ್ಲೇ ತಿನ್ನೋಕೆ ಹಠ ಮಾಡ್ತಾರೆ. ಇನ್ನು ಹೊರಗಡೆ ಹೋದಾಗ ಫುಡ್ ಪಾಯ್ಸನಿಂಗ್ ಆಗೋದು ಇರ್ಬೋದು, ಅಥವಾ ಅಲ್ಲಿ ಅವ್ರಿಗೆ ಬೇಕಾಗಿರೋ ಫುಡ್ ಸಿಗದೇ ಇರೋದು ಇರ್ಬೋದು, ಅದೆಲ್ಲ ಇರುತ್ತೆ. ಸೊ ಫುಡ್ ಸಾರ್ಟೆಡ್ ಇರಬೇಕು. ಸೊ ಮನೆಯಿಂದಾನೇ ಒಂದಷ್ಟು ಸ್ನ್ಯಾಕ್ಸ್ ಮಾಡಿಕೊಂಡು ಪ್ಯಾಕ್ ಮಾಡ್ಕೋಬೇಕು. ಸೊ ಮಕ್ಕಳು ಬಟ್ಟೆಗಿಂತ ಹೆಚ್ಚಾಗಿ ಅವ್ರಿಗೆ ತಿನ್ನುವಂತಹ ಐಟಮ್ಸ್ನ ಜಾಸ್ತಿ ಪ್ಯಾಕ್ ಮಾಡಬೇಕು. ಈಗ apples is the best thing. ಯಾಕಂದರೆ ಆ್ಯಪಲ್ಸ್ ನಿಮಗೆ ಒಂದು ವಾರಕ್ಕಿಂತ ಹೆಚ್ಚಾಗಿ ಕೆಡದಿರ ಇರುತ್ತೆ ಆ್ಯಂಡ್ ನಿಮಗೆ ಇಮಿಡಿಯೇಟ್ಲಿ ಇಮ್ಯೂನ್ ಬೂಸ್ಟರ್ ಅದು. ಆ್ಯಂಡ್ ಇಮಿಡಿಯೇಟ್ಲಿ ಫುಡ್ ಇಲ್ಲ ಅಂತಂದರೆ ಒಂದು ಆ್ಯಪಲ್ ತಿನ್ನಿಸ್ಬಹುದು. ಸೊ ಆ್ಯಪಲ್ಸ್ ಯಾವತ್ತೂ ಕ್ಯಾರಿ ಮಾಡಬೇಕು ಮಕ್ಕಳ ಜೊತೆ ಹೋಗುವಾಗ. And hydration is very very important. ನೀವು ಮಗುಗೆ ಬಿಸಿ ನೀರು ಕುಡಿಸ್ತಿದ್ರೆ ಅಥವಾ ನಿಮ್ಮದೇ ಬೇರೆ ಸೆಪ್ರೇಟ್ ಮಗುಗೆ ನೀರು ಕುಡಿಸ್ತಿದ್ರೆ ಆದಷ್ಟು ಒಂದು 2 ಲೀಟ್ರ್ ಬ್ಯಾಗಲ್ಲಿ ತುಂಬಿಸಿಟ್ಕೊಂಡ್ಬಿಡಿ. ಅಥವಾ ನೀವು ಹೊರಗಡೆ ಹೋದರೂ ಸಹ ಆದಷ್ಟು ಬಾಟಲ್ ವಾಟರ್ ಮಕ್ಕಳಿಗೆ ಕುಡಿಸ್ಲಿಕ್ಕೆ ಟ್ರೈ ಮಾಡಿ. ಆ್ಯಂಡ್ ಥ್ರೂ ಔಟ್ your journey ಅವ್ರಿಗೆ ಹೈಡ್ರೇಟೆಡ್ ಇರಬೇಕು. ಆಮೇಲೆ ನೀವು ಮಗು ಕರ್ಕೊಂಡು ಹೊರಗಡೆ ಇಂಟರ್ನ್ಯಾಷನಲ್ ಟ್ರಾವೆಲ್ ಮಾಡ್ತಾ ಇದ್ದೀರಾ, ಫ್ಲೈಟಲ್ಲಿ ಮಗು ಅತ್ತರೆ ಏನು ಮಾಡೋದು? ಯಾಕಂದರೆ ಫ್ಲೈಟ್ಸಲ್ಲಿ ಯೂಶ್ವಲಿ ಮಕ್ಕಳು ತುಂಬ ಹಠ ಮಾಡ್ತಾರೆ, ತುಂಬ ಅಳ್ತಾರೆ, ಅವ್ರಿಗೆ ಕಿವಿ ಎಲ್ಲ ನೋವು ಬರುತ್ತೆ. ಸೊ ಆ ಥರ ಎಲ್ಲನೂ ಪ್ರಾಬ್ಲಮ್ಸ್ ಆಗುತ್ತೆ. ಸೊ ಆ ಥರ ಮಕ್ಕಳಿಗೆ ಪ್ರಾಬ್ಲಮ್ ಆಗಿದೆ ಅಂತ ಅನ್ನಿಸ್ದವಾಗ ನಾವು ಮುಂಚೆನೇ ಏನು ಮಾಡಬೇಕು ಅಂತಂದರೆ ಮಕ್ಕಳಿಗೆ ಎಂಟರ್ಟೈನ್ ಮಾಡೋಕ್ಕೆ, ಡಿಸ್ಟ್ರ್ಯಾಕ್ಟ್ ಮಾಡೋಕ್ಕೆ ಒಂದಷ್ಟು ಥಿಂಗ್ಸ್ ಮನೆಯಿಂದ ತೊಗೊಂಡೋಗೋದು. ಕಲರ್ ಪೆನ್ಸಿಲ್ಸ್ ಆಗಿರ್ಬೋದು, ಅಥವಾ ಯಾವುದೋ ಒಂದು ಟಾಯ್ ಇರ್ಬೋದು, ಆ್ಯಂಡ್ ಪೇಂಟಿಂಗ್ ಇರ್ಬೋದು, ಆ ಥರ ಏನಾದರೂ ಒಂದು ಸಣ್ಣ ಪುಟ್ಟದು ಅವ್ರಿಗೆ ಎಂಗೇಜಿಂಗ್ ಇಡೋದಕ್ಕೆ ತೊಗೊಂಡು ಹೋಗ್ಬೋದು. ಆ್ಯಂಡ್ ಅದು ಆ ಎಂಗೇಜಿಂಗ್ ನೀವು ಫ್ಲೈಟಲ್ಲಿ ಹತ್ತಿದ ತಕ್ಷಣ ನೀವು ಅದನ್ನು ಮಾಡಿಸ್ಲಿಕ್ಕೆ ಸ್ಟಾರ್ಟ್ ಮಾಡ್ಬೋದು. And very very important thing is, ನಾವು ಎಲ್ಲೇ ಟ್ರಾವೆಲ್ ಮಾಡಿದಾಗ ಸ್ಪೆಷಲಿ ತಾಯಿ ಮುಖದಲ್ಲಿ ಆ ಟೆನ್ಷನ್ ಕಾಣಿಸ್ಬಾರ್ದು ಯಾರಿಗೇ ಆಗಲಿ, ತಂದೆಗಾಗಿರ್ಬೋದು ಮಗುಗಾಗಿರ್ಬೋದು. ನಾವೇ ಟೆನ್ಷನ್ ಆಗಿಬಿಟ್ಟಿದ್ದೀವಿ ಅಂತಂದರೆ ಆಬ್ವಿಯಸ್ಲಿ ಅವರು they start screaming and ಆ ಥರ ಎಲ್ಲನೂ. ಆಮೇಲೆ ಫ್ಲೈಟ್ ಹತ್ತಕ್ಕೆ ಮುಂಚೆ ಇದೊಂದು ವೆರಿ ಸಿಲ್ಲಿ ಟಿಪ್ ಅಂತಲೇ ಹೇಳ್ಬೋದು. ಯಾಕಂದರೆ ನನ್ನ ಮಗಳಿಗೆ ನಾನು ಅದು ಆದಷ್ಟು ಮಾಡಿಸ್ತಿರ್ತೀನಿ. ಸೊ ಈಗ ಫ್ಲೈಟ್ ಹತ್ತಕ್ಕೆ ಮುಂಚೆ ಅಥವಾ ಟ್ರೈನ್ ಅಥವಾ ಬಸ್ ಹತ್ತಕ್ಕೆ ಮುಂಚೆ ಅವಳಿಗೆ ಸಿಕ್ಕಾಪಟ್ಟೆ ಆಟ ಆಡಿಸ್ತೀನಿ ನಾನು. ಅಂದರೆ ಅಲ್ಲೇ ಗ್ರೌಂಡಲ್ಲಿ ಓಡಾಡೋದಿರ್ಬೋದು, ಜೋರಾಗಿ ಓಡಿ ಬರೋದು, ಆ ಥರ ಎಷ್ಟು ಆಟ ಆಡಿಸ್ತೀನಿ ಅಂದರೆ ಅವಳಿಗೆ ಆಡಿ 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 ಸುಸ್ತಾಗ್ಬಿಟ್ಟಿರಬೇಕು. ಸೊ ಫ್ಲೈಟ್ ಅಥವಾ ಟ್ರೈನ್ ಅಥವಾ ಬಸ್ ಹತ್ತಿದ ತಕ್ಷಣ ಅವ್ರಿಗೆ ನಿದ್ದೆ ಬಂದುಬಿಟ್ಟಿರುತ್ತೆ. ಸೊ they sleep and ನೀವು ಆರಾಮಾಗಿ ಟ್ರಾವೆಲ್ ಮಾಡ್ಬೋದು. So that is another tip. And ಹೊರಗಡೆ ಟ್ರಿಪ್ ಹೋದಾಗೂ ಅಷ್ಟೇ, ಮಕ್ಕಳಿಗೆ ಕ್ಲೋದಿಂಗ್ is very important. ಅವ್ರಿಗೆ ಪ್ರಾಪರ್ ಆಯಾ ಜಾಗಕ್ಕೆ ತಕ್ಕಂಗೆ ಕರೆಕ್ಟಾಗಿ ಕ್ಲೋತಿಂಗ್ ಮಾಡಬೇಕು, ಇಲ್ಲಾಂದರೆ they can get the viral infections and stuff. ಈಗ ನಾವು ಸೋಲೋ ಟ್ರಿಪ್ ಹೋದಾಗ ಹುಡುಗಿಯರು ಸ್ಪೆಷಲಿ ಈ ಅನ್ನೆಸೆಸರಿ ಅಟೆನ್ಷನ್ ಅನ್ನೋದೊಂದು ಇರುತ್ತೆ. ಸೊ ಅನ್ನೆಸೆಸರಿ ಅಟೆನ್ಷನ್ ಅಂದರೆ ಈಗ ಎಕ್ಸಾಂಪಲ್ ಈ ಲೋಕಲೈಟ್ಸ್ ಯಾರಾದರೂ ಈ ರಾಜಕೀಯದ ಬಗ್ಗೆ ಮಾತಾಡ್ತಿರಬಹುದು, ಅಥವಾ ಒಂದು ಏನಾದ್ರು ಅವರ ಲೋಕಲ್ ರಿಲಿಜನ್ ಅಥವಾ ಕಲ್ಚರ್ ಬಗ್ಗೆ ಮಾತಾಡ್ತಿರಬಹುದು, ಅಥವಾ ಯಾವುದಾದ್ರೂ ಬಗ್ಗೆ ಮಾತಾಡ್ತಿರುವಾಗ ನಾವು ಅನ್ನೆಸೆಸರಿ ಅದರಲ್ಲಿ ಇನ್ವಾಲ್ವ್ ಆಗೋ ಅವಶ್ಯಕತೆ ಇರೋದಿಲ್ಲ. ಯಾಕಂತಂದರೆ ನಿಮಗೆ ಅದು ಲೋಕಲ್ ವೈಬ್ ಗೊತ್ತಿರೋದಿಲ್ಲ, ಅಥವಾ ಅವ್ರು ಯಾವುದ್ರ ಬಗ್ಗೆ ಮಾತಾಡ್ತಿದ್ದಾರೆ ಗೊತ್ತಿರೋದಿಲ್ಲ, ಅವ್ರ ಪರ್ಸ್ಪೆಕ್ಷನಿಂದ ಏನಿದೆ ಅಂತ ಗೊತ್ತಿರೋದಿಲ್ಲ. ಸೊ ನಾವೀಗ ಅನ್ನೆಸೆಸರಿ ಅವ್ರು ಯಾವುದೋ ಒಂದು ಪಾಲಿಟಿಕ್ಸ್ ಬಗ್ಗೆ ಮಾತಾಡ್ತಿರ್ತಾರೆ, ನಾವು ಹೋಗಿ ನಮ್ಮ ಅಭಿಪ್ರಾಯ ಅನ್ನೆಸೆಸರಿಲಿ ಹೇಳಿ ಅದೇನಂತಂದರೆ ಆ ಕಾನ್ವರ್ಸೇಷನ್ ಬೇರೆಯೇ ತಿರುವು ತಗೊಂಡು ಅದು ಬೇರೆ ಥರ ಕಾಂಪ್ಲಿಕೇಶನ್ಸ್ ಆಗೋ ಪ್ರಾಬ್ಲಮ್ಸ್ ಬರುತ್ತೆ. ಯಾಕಂದರೆ ನಾನು ಇದನ್ನು ಒಂದ್ಸರಿ ಫೇಸ್ ಮಾಡಿದೆ. ಅನವಶ್ಯಕವಾಗಿ ಬೇರೆಯವರ ಕಾನ್ವರ್ಸೇಷನಲ್ಲಿ ನಾನು ಮಧ್ಯದಲ್ಲಿ ಹೋಗಿ ಅದು ಯಾವ ಥರ ನನಗೆ ತೊಂದರೆ ಆಯಿತು, ಆಮೇಲೆ ನನಗೆ ಟಾರ್ಗೆಟ್ ಮಾಡಿ ನನ್ನ ಹಿಂದೆ ಬರೋದಿರ್ಬೋದು ಜನ, ಅಂದರೆ ಇವಳು ಈ ಥರ ಎಲ್ಲ ಮಾತಾಡಿದ್ಲಲ್ಲ ಯಾವ ಥರ ಇದು ಅಂತ ಫಾಲೋ ಮಾಡ್ಕೊಂಡು ಬರೋದು, ಅದೆಲ್ಲ ಆಗಿತ್ತು. ಸೊ ಅದರಿಂದ ಅನ್ನೆಸೆಸರಿ ಕಾನ್ವರ್ಸೇಷನಲ್ಲಿ ಮಧ್ಯದಲ್ಲಿ ಹೋಗಿ ಮಾತಾಡೋದು ಸೋಲೋ ಟ್ರಿಪ್ ಹೋದಾಗ ಅದು ಅವಶ್ಯಕತೆ ಇಲ್ಲ. ಮಾತಾಡಿ, ಅಂದರೆ ಯಾವ ಊರು ನಿಮ್ಮದು, ನಿಮ್ಮ ಬಗ್ಗೆ ಹೇಳಿ, ನೀವು ಇಲ್ಲಿಂದ ಬರ್ತಿದ್ರಾ, ಏನಿದೆ ಜಾಗ ನೋಡೋದು ಅಂಥದ್ದು ಮಾತಾಡಿ. ಬಟ್ ಅದನ್ನು ಬಿಟ್ಟು ಬಿಯಾಂಡ್ ಬೇರೆ ವಿಷಯಗಳೇನಿರುತ್ತಲ್ಲ ಅದನ್ನೆಲ್ಲ ಮಾತಾಡೋ, ಸೆನ್ಸಿಟಿವ್ ಟಾಪಿಕ್ಸ್ ಬಗ್ಗೆ ಮಾತಾಡೋ ಅವಶ್ಯಕತೆ ಇರೋದಿಲ್ಲ. ಅದನ್ನು ಯಾವತ್ತೂ ತಲೆಯಲ್ಲಿ ಇಟ್ಕೋಬೇಕು ನಾವು. ಮತ್ತೀಗ ನಾವು ಟ್ರಾವೆಲ್ ಮಾಡುವಾಗ ನಮಗೆ ಸುಮಾರು ಅಕ್ಕಪಕ್ಕದಲ್ಲಿ ಜನ ನಮ್ಮ ಥರನೇ ಟ್ರಾವೆಲರ್ಸ್ ಇರ್ಬೋದು, ಅಥವಾ ಅಲ್ಲಿನ ಲೋಕಲ್ ಜನ ಟ್ರಾವೆಲ್ ಮಾಡ್ತಿರ್ಬೋದು. ಸೊ ನಮ್ಮ ಹತ್ರ ಬಂದು ಮಾತಾಡಿಸ್ತಾರೆ. ಸೊ ಯಾರಿಗೆ ಮಾತಾಡಬೇಕು, ಯಾರಿಗೆ ಮಾತಾಡಬಾರ್ದು, ಸೊ ಅದೊಂದು ವೆರಿ ಇಂಪಾರ್ಟೆಂಟ್ ವಿಷಯ ಆಗುತ್ತೆ. ಹಾಗಂತ ನಾವು ಮಾತಾಡ್ದೇ ಕೂತ್ಕೊಂಡಿರೋದಕ್ಕೂ ಆಗೋದಿಲ್ಲ, ಹಾಗಂತ ಎಲ್ಲರ ಹತ್ರ ಬಿಚ್ಚಿ ಮಾತಾಡೋ ಅಂತಹ ಅವಶ್ಯಕತೆನೂ ಇರೋಲ್ಲ. So use your intuition. ಈಗ ಒಬ್ಬರ ಕಡೆ ಒಬ್ಬರು ಬಂದು ನಿಮ್ಮ ಹತ್ರ ಒಂದು ಜೆನ್ಯೂನ್ ಆಗಿ ಒಂದು ಮಾತಾಡಿಸ್ತಿದ್ದಾರೆ ಅಂತಂದರೆ ನಿಮಗೆ ವಿತಿನ್ ಫ್ಯೂ ಸೆಕೆಂಡ್ಸ್ ನಿಮಗೆ ಅರ್ಥ ಆಗುತ್ತೆ ಅವ್ರ ಇಂಟೆನ್ಷನ್ಸ್ ಏನಿದೆ ಬಿಹೈಂಡ್ the conversation. ಈಗ ಇನ್ನೊಬ್ರು ನಿಮ್ಮ ಥರನೇ ಕೋ ಟ್ರಾವೆಲರ್ ಇರ್ತಾರೆ. ಈಗ ನಾನು ಸುನಿಲ್ನ ಅದೇ ರೀತಿ ಮೀಟ್ ಆಗಿದ್ದು. So he was a co traveller. ನನಗೆ ಒಂದೆರಡು ಕಾನ್ವರ್ಸೇಷನ್ ತಕ್ಷಣ ನನಗೆ ಗೊತ್ತಾಯಿತು, ಓಕೆ, ಅವರು ಸಹ ಟ್ರಾವೆಲರ್ ನಂತರ ಅಂತ. ಸೊ ಅದೇ ರೀತಿ ನಿಮಗೆ ಕೆಲವರು ಲೋಕಲ್ ಹುಡುಗರು ಇರ್ಬೋದು, ಏನಂತಂದರೆ ಓಕೆ, ಒಬ್ಬಳೇ ಬಂದಿದ್ದಾಳೆ, ಏನೋ ಒಂದು ಮಾತಾಡ್ಸೋಣ, ಏನೋ ಒಂದು ಬೆನಿಫಿಟ್ ಸಿಗತ್ತೆ ಅನ್ನೋ ಥರ ಜನನೂ ಬಂದಿರ್ತಾರೆ. ಬಟ್ ನಿಮಗೆ ಅದು ಗೊತ್ತಾಗ್ಬಿಡುತ್ತೆ immediately. So once you start talking to them in few minutes ಅಲ್ಲ, ಫ್ಯೂ ಮಿನಿಟ್ಸಲ್ಲಿ ನಿಮಗೆ ಅರ್ಥ ಆಗುತ್ತೆ. ಸೊ ಯಾರ ಹತ್ರ ಏನು ಮಾತಾಡಬೇಕು, ಎಷ್ಟು ಇನ್ಫಾರ್ಮೇಷನ್ ಕೊಡಬೇಕು, that is also important. ನಿಮ್ಮದು ಕಂಪ್ಲೀಟ್ ಡೀಟೇಲ್ಸ್ ಹೇಳೋ ಅವಶ್ಯಕತೆ ಇಲ್ಲ. ನೀವೆಲ್ಲಿ ಸ್ಟೇ ಮಾಡ್ತಿದ್ದೀರಾ, ಯಾರ ಜೊತೆ ಬಂದಿದ್ದೀರಾ, ಒಬ್ಬರೇ ಬಂದಿದ್ದೀರಾ, ಇಬ್ಬರೇ ಬಂದಿದ್ದೀರಾ, ಅದೆಲ್ಲ ಕಂಪ್ಲೀಟ್ ಡೀಟೇಲ್ಸ್ ಹೇಳೋ ಅವಶ್ಯಕತೆ ಇರಲ್ಲ. ಮಾತು ಸ್ಫುಟವಾಗಿ ಎಷ್ಟು ಬೇಕೋ ಅಷ್ಟು ಮಾತ್ರ ಹೇಳಿ ಮುಗಿಸಿದ್ರೆ ಅಲ್ಲಿಗೆ ಚೆನ್ನಾಗಿರುತ್ತೆ. ಹಾಗಂತ ಮಾತಾಡ್ದೇನೆ ಇರಬೇಡಿ, ಹಾಗಂತ ಓವರ್ ಎಕ್ಸ್ಪ್ಲನೇಷನು ಅವಶ್ಯಕತೆ ಇರಲ್ಲ. So that is my tip. So ಇದಾಗಿತ್ತು ನನ್ನ ಒಂದಷ್ಟು ಟಿಪ್ಸ್ ನಿಮಗೋಸ್ಕರ, ನನ್ನ ಪರ್ಸ್ಪೆಕ್ಷನಲ್ಲಿ, ನನ್ನ ಎಕ್ಸ್ಪೀರಿಯನ್ಸ್ ಪ್ರಕಾರ. ಸೊ ಹೀಗೆ ನೀವು ಸಂಚಾರಿ ಕಾರ್ಯಕ್ರಮನ ಫಾಲೋ ಮಾಡ್ತಾರಿ, ಟ್ರಾವೆಲ್ ಮಾಡ್ತಾರಿ, ಹ್ಯಾಪಿಯಾಗಿರಿ.
ಮೈಸೂರು ಸ್ಯಾಂಡಲ್ ಸೋಪ್ ಅರ್ಪಿಸುವ ಸಂಚಾರಿ. ಮೈಸೂರು ಸ್ಯಾಂಡಲ್ ಸೋಪ್, ಭಾರತದ ಹೆಮ್ಮೆ, ವಿಶ್ವದ ಆಯ್ಕೆ. ಈ ಕಾರ್ಯಕ್ರಮದ ಪ್ರಾಯೋಜಕರು Shilhaandara resort. Discover luxury amidst nature.